ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ತುಂಬ ದಿನ ಆಯಿತು ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡಿ, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ನೋಡ್ತಾ ಇರ್ಬೋದು ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ ಅಂತ. ಹೌದು, ಹಸ್ಬೆಂಡು ಅಯೋಧ್ಯೆ ಟ್ರಿಪ್ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯೆ ಮಧ್ಯೆ ಮಗ ಯಾವ ಥರ ಎಲ್ಲ ಮಾತಾಡಿದ್ದಾನೆ ಕೇಳಿಸ್ಕೊಳ್ಳಿ.
ಮೂರ್ ಟವಲ್ ಸಾಕಾ?
ಹ್ಞೂ.
ನನ್ನ ಮಗ ಕೂಡ ಟ್ರಿಪ್ಗೆ ಹೋದ. ಹಾಯ್ ಹಲೋ ನಮಸ್ಕಾರ, ಈ ಪ್ರತಿವಳ್ಳ ಹುಡುಗು ಸ್ವಾಗತ ಸುಸ್ವಾಗತ.
ಹ್ಮ್, ಇದು ಶರ್ಟ್ ಮೇಲ ಪ್ಯಾಂಟ್ಗೆ
ಇದು ವೈಟ್ ಹಾಕಿರೋ ಅದ್ಯಾಕ?
ನಮ್ಮಮ್ಮ ನೋಡಿ ಇವತ್ತು ಯಾಕೋ ಭಾರಿ ಕೆಲಸ ಮಾಡ್ತಿದೆ.
ಮುಂದೆ ಚೆನ್ನಾದ ಬಿಡು.
ಇವತ್ತು ನಮ್ಮಮ್ಮಂಗೆ ಒಂದು ಮೇ ನಮ್ಮಮ್ಮಂಗೆ ಒಂದು ಟೀ ಕಾಯಿಸ್ಕೊಟ್ಟಿದ್ದಾಳೆ ನಮ್ಮಕ್ಕ.
ಹಾಕೋದು ಅದನ್ನ ತುಂಬ.
ಬನ್ನಿ ನೋಡೋಣ ಹೆಂಗಿದೆ ಅಂತ.
ಬೇಡ. ಅದ್ಯಾಕ ವೈಟ್ ಚೆನ್ನಾಗಲ್ಲ.
ಒಂದು ಫಸ್ಟು ಸಕ್ಕರೆ ಆಗಬೇಕು, ಹತ್ತು
ಹ್ಮ್, ತುಂಬ್ದೋಳು ಕಣ್ರಿ.
ಅಲ್ಲಿ ಹಾಕೋದು ಅದನ್ನ ತೆಗಿಯಲ್ಲ.
ಸ್ಪೂನು ಸಕ್ಕರೆ, ಇಪ್ಪತ್ತು ಸ್ಪೂನು ಕಾಯಿ ಸೊಪ್ಪು, ಐದು ರೂಪಾಯಿಗೆ ಒಂದು ಬೆಳ್ಳುಳ್ಳಿ ಸೊಪ್ಪು ಹಾಕಿದೆ.
ಹಾಕೋದು ಹಾಕೋದೇನ?
ಮಿಕ್ಸ್ ಮಾಡಿ ಟೀ ಮಾಡಿ ಕುಡೀರಿ.
ಅದಕ್ಕೆ ವರ್ಷ ಬಂದಿನ ಕೊಡ್ತೀನಿ.
ಬೇಡ, ಫಸ್ಟ್ ಬರಲಿ. ಇಲ್ಲ ಅದೇ.
ಹಾಂ, ನೋಡಿದ್ರೆ ನಾನು ಒಂದು ಸೆಟ್ ಪ್ಯಾಕಿಂಗ್ ಮಾಡ್ತಾಯಿದ್ರೆ ನಾನು ಯೂಟ್ಯೂಬ್ ಚಾನಲ್ ಮಾತಾಡೋ ರೀತಿನ ಅವನು ಡಬ್ಬಿಂಗ್ ಮಾಡ್ತಾ ಇದ್ದ. ತುಂಬ ಖುಷಿಯಾಗುತ್ತೆ ಅವ್ನು ಮಾತಾಡೋದು ನೋಡಿದ್ರೆ, ಏನೇನಾದರೂ ಒಂದು ಸೇರಿಸ್ಕೊಂಡು ಮಾತಾಡ್ತಾ ಇರ್ತಾನೆ. ಹಾಗೆ ಹೇಳ್ದೆ ಅಯೋಧ್ಯೆ ಟ್ರಿಪ್ ಹೋಗ್ತಾ ಇದ್ದಾರೆ ಹಸ್ಬೆಂಡು ಅಂತ. ಹೌದು, ಅವರು ಅಂದರೆ ಭಾನುವಾರ ಒಂದು ಹತ್ತು ಗಂಟೆ ರಾತ್ರಿಗೆ ಅವರು ಹೋಗ್ತಾರೆ. ಮೈಸೂರಿಗೆ ಹೋಗಿ ಅಲ್ಲಿಂದ ಮೈಸೂರಿಂದ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರು ಏರ್ಪೋರ್ಟ್ಗೆ ತಲುಪ್ತಾರೆ. ಫ್ರೆಂಡ್ ಮೈಸೂರಿಂದ ಪಿಕಪ್ ಮಾಡ್ತಾರೆ. ಹೆಬ್ಬಾಳಿಗೆ ಡ್ರಾಪ್ ಬಿಟ್ಕೊಟ್ಟು ಹೆಬ್ಬಾಳಿಂದ ಬಸ್ ಮಾಡಿದ್ದಾರೆ ಬ್ಯಾಂಗ್ಳೂರಿಗೆ. ಏಳು ದಿನ ಅಂದರೆ ಭಾನುವಾರ ಹೋದರೆ ಶನಿವಾರ ಬೆಳಗಿನ ಜಾವ ಅಥವಾ ಭಾನುವಾರ ಮಾರ್ನಿಂಗು ಅವರು ರಿಟರ್ನ್ ಆಗ್ತಾರೆ. ಟೋಟಲ್ಲು ಹೇಳ್ದಂಗೆ ಮೂವತ್ತ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ ನನಗೆ. ಮಿನಿಮಮ್ ನನಗೂ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ. ಊಟ ತಿಂಡಿ ಪ್ರತಿಯೊಂದು ಎಲ್ಲ ಕರ್ಕೊಂಡೋಗಿ ಕರ್ಕೊಂಡು ಬರೋದೆಲ್ಲ ಅವ್ರದ್ದೇ ಅಂತ ಹೇಳಿದರು. ನಾನು ದುಡ್ಡು ಬಗ್ಗೆ ಏನೂ ಕೇಳೋಕ್ಕೆ ಹೋಗಲಿಲ್ಲ. ನನ್ನ ಕೂಡ ಕರೆದ್ರು, ಬಟ್ ಮಕ್ಕಳಿಗೆ ಎಕ್ಸಾಮ್ ಅಂದರೆ ಟೆಸ್ಟ್ ಇರೋದ್ರಿಂದ F A one test preparation ಮಾಡ್ತಾ ಇದ್ದಾರೆ. ಹಾಗೆ ಮಗಳಿಗೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ. ಅವಳು ಈ ಸತಿ ಮಗಳು ಟೆಂತು, ಅದರಿಂದ ಇಬ್ಬರನ್ನೇ ಬಿಟ್ಟು ಬರೋಕ್ಕಾಗಲ್ಲ ಅಂತ ನಾನು ಹೋಗ್ತಾ ಇಲ್ಲ, ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸ್ದೆ. ಪ್ಯಾಕಿಂಗ್ ಎಲ್ಲ ಮುಗಿಸಾದ್ಮೇಲೆ ಹಸ್ಬೆಂಡು ಗ್ಲಾಸ್ ಕೂಲಿಂಗ್ ಗ್ಲಾಸ್ ಯಾವ್ದು ತಗೋ ಹೋಗಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರು. ಅದು ಚೆನ್ನಾಗಿ ಕಾಣಿಸಲ್ಲ, ಇದು ಚೆನ್ನಾಗಿ ಕಾಣಿಸಲ್ಲ ಅಂತ ಅವ್ರ ಮಕ್ಕಳು ಹೇಳ್ತಾ ಇದ್ರು. ಅವ್ರು ಹಾಕಿ ಎಲ್ಲನೂ ಕೂಡ ಚೆಕ್ ಮಾಡಿಕೊಂಡು ಯಾವ್ದು ತೊಗೊಂಡೋಗ್ಲಿ ಯಾವ್ದು ಬಿಡಲಿ ಅಂತ ಹಾಕಿ ಹಾಕಿ ನೋಡ್ತಾಯಿದ್ರು. ತುಂಬ ಖುಷಿ ಆಗುತ್ತೆ. ಇದೇ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡು ಫ್ಲೈಟಲ್ಲಿ ಹೋಗ್ತಾ ಇರೋದು. ನನ್ನ ಫ್ಯಾಮಿಲಿಲಿ ಯಾರೂ ನಾವು ಫ್ಯಾಮಿಲಿ ಏ ಫ್ಲೈಟಲ್ಲಿ ಹೋಗಿಲ್ಲ. ನನ್ನ ಕೂಡ ತುಂಬಾ ರಿಕ್ವೆಸ್ಟ್ ಮಾಡಿದ್ರು ಬಾ ಅಂತ. ಬಟ್ ನನಗೆ ಆ ಮಕ್ಕಳನ್ನ ಇಬ್ಬರನ್ನೇ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಮಾಮೂಲಿ ಸ್ಕೂಲ್ ಇದ್ದಿದ್ದರೆ ಅಮ್ಮನ ಹತ್ರ ಬಿಟ್ಟು ಅಥವಾ ಅಮ್ಮನ್ನೇ ಇಲ್ಲಿ ಕರೆಸಿ ಹೋಗ್ಬೋದಾಗಿತ್ತು. ಬಟ್ ಟೆಸ್ಟ್ ನಡೀತಿರೋದ್ರಿಂದ ಇಬ್ಬರು ಕಚ್ಚಾಡ್ತಾರೆ, ಇಬ್ಬರೂ ಒಬ್ರನ್ನೊಬ್ಬರು ಓದ್ಕೊಳ್ಳೋಕ್ಕೆ ಡಿಸ್ಟರ್ಬ್ ಮಾಡ್ತಾರೆ ಅಂತ ನಾನಿಲ್ಲಿ ಹೋಗ್ತಾ ಇಲ್ಲ. ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ಹಸ್ಬೆಂಡ್ಗೆ ಆಲ್ the best ಹೇಳೋಣ, ಹಾಗೆ ಹ್ಯಾಪಿ ಜರ್ನಿ ಕೂಡ ಹೇಳೋಣ. ಹಾಗೆ ನಾವು ಇಲ್ಲಿ ಪ್ಯಾಕಿಂಗ್ ಎಲ್ಲ ಮುಗಿಸಾದ್ಮೇಲೆ ಒಂದು ಫಂಕ್ಷನ್ ಇದೆ, ಆ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಆಲ್ಮೋಸ್ಟ್ ಹಸ್ಬೆಂಡ್ದು ಪ್ಯಾಕಿಂಗ್ ಎಲ್ಲ ಮುಗಿಸಿ ಆದಮೇಲೆ ನಾವು ಫಂಕ್ಷನ್ಗೆ ಹೊರಡೋಣ ಅಂತ ಅಂದ್ಕೊಂಡು. ಆ ಫಂಕ್ಷನ್ ಬಂದು ನನ್ನ ಫ್ರೆಂಡ್ ಅಕ್ಕನ ಮಗಳದು, ಹೋಗ್ದೇ ಇರೋಕ್ಕೂ ಆಗಲ್ಲ, ತುಂಬ ಕ್ಲೋಸ್ ಫ್ರೆಂಡು. ಅದಕ್ಕೋಸ್ಕರ ನೈಟು ಹೋಗಿದ್ದು ಬಂದುಬಿಡೋಣ, ಯಾಕಂದರೆ ಅವ್ರು ಹೊರಡೋದು ಹಸ್ಬೆಂಡು ಒಂಬತ್ತುವರೆ ಹತ್ತು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅಷ್ಟೊತ್ತಲ್ಲಿ ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡು ಈ ಕಡೆ ಸೈಡು ಮಗ ಫ್ರೆಂಡ್ ಜೊತೆ ಆಟಾಡಿ, ಈಚೆಗಡೆ ಏಟ್ ಮಾಡ್ಕೊಂಡು ಬಂದಿದ್ದ. ಬಾರೋ ಮದುವೆಗೆ ಅಂದರೆ ನಾನು ಬರಲ್ಲ ನಾನು ಅಂತ ಹೇಳ್ದ. ಸರಿ ಅವ್ರ ಅಕ್ಕ ಇದ್ದಾಳೆ ಅಂದ್ಬಿಟ್ಟು ಬಿಟ್ಬಿಟ್ಟು ನಾನು ಕೂಡ ಫೈನಲ್ ಸೀರೆ ಗೀರೆ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ಏಕೆಂದರೆ ಪ್ರತಿಯೊಂದು ಫಂಕ್ಷನ್ಗೂ ಅಟೆಂಡ್ ಮಾಡಿರೋರಿಗೆ ನಾವು ಹೋಗಲೇಬೇಕು. ನಾಲ್ಕೈದು ಮದುವೆ ಇದ್ದಾಗ ಯಾರ್ದಪ್ಪ ಹೋಗೋದು ಅಂತ ಚಿಂತೆ ಆಗ್ತಾ ಇರುತ್ತೆ. ನೈಟು ರಿಸೆಪ್ಷನ್ ಇದ್ದ ಕಾರಣ ಹೋಗಿದ್ದು ಬಂದ್ಬಿಡೋಣ, ಬೆಳಿಗ್ಗೆ ಬೇಕಾದ್ರೆ ಬೇಡ, ಡ್ಯೂಟಿ ರಜೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಏನು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನೈಟ್ ರಿಸೆಪ್ಷನ್ಗೆ ಹೊರಟು. ಮದುವೆ ಆಗ್ತಾ ಇರೋದು ಬಂದು ಮೈಸೂರಲ್ಲೇ. ತುಂಬ ಸಿ ಚೆನ್ನಾಗಿ ಮಾಡಿದರು ಮದುವೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಚೌಟ್ರಿಗೂ ಕೂಡ ನಾವು ರೀಚ್ ಆದೋ. ನೋಡ್ತಾ ಇರ್ಬೋದು, ಚೌಟ್ರಿ ರೀಚ್ ಆದಮೇಲೆ ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿ ಎಂಟ್ರಿ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗೆ ಫೋಟೋ ಶೂಟ್ಗೆ ಅಂತ ಅಂದರೆ ಫೋಟೋ ಗಿಟೋ ತಗೊಳ್ಳಿ ಅಂತ ಈಚೆ ಕಡೆ ಕೂಡ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದರು. ನಾವು ಕೂಡ ಸಿಂಪಲ್ಲಾಗಿ ಒಂದು ವಿಡಿಯೋ ಗಿಡ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತೊಗೊಂಡು ಹಸ್ಬೆಂಡ್ ಬನ್ನಿರಿ ಅಂತ ಹೇಳಿದೆ. ಬಟ್ ನಾವು ವೀಡಿಯೋ ಮಾಡಬೇಕಾದ್ರೆ ಯಾರೂ ಇರಲಿಲ್ಲ ಅಂದ್ಬಿಟ್ಟು ನನ್ನದು ಮಾತ್ರ ಫೋಟೋ ತೊಗೊಟ್ರು. ಹಾಗೆ ಸೆಲ್ಫಿ ತೊಗೊಂಡು ನಾವು ಕೂಡ ಫೈನಲಿ ಚೌಟ್ರಿ ಒಳಗಡೆ ಹೊರಟು. ನಾವು ಬೇಗನೆ ಹೊರಟಿದ್ದು, ಯಾಕಂದರೆ ಇವರು ಬೇಗನೆ ಬರಬೇಕಲ್ಲ, ಒಂಬತ್ತುವರೆ ಅಷ್ಟೊತ್ತಿಗೆ ಬರಬೇಕಲ್ಲ ಅಂತ. ಇನ್ನೂ ಯಾರೂ ಬಂದಿರಲಿಲ್ಲ, ಇನ್ನೂ ರಿಸೆಪ್ಷನ್ಗೆ ನಿಲ್ಲಿಸಿರಲಿಲ್ಲ ಹುಡುಗ ಹುಡುಗಿನ. ನೋಡ್ತಾ ಇರ್ಬೋದು. ಹಾಗೆ ಫೋಟೋ ಶೂಟ್ ಎಲ್ಲ ಮಾಡಿಸಿದ್ರು, ಅದನ್ನು ನೋಡ್ತಾ ಇದ್ದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಫೈನಲಿ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ಬಂದರು, ಅವ್ರಿಗೂ ಮುಯ್ಯೆಲ್ಲ ಕೊಟ್ಬಿಟ್ಟು ಫೈನಲಿ ನಾವು ಊಟಕ್ಕೂ ಕೂಡ ಹೋದೋ. ತುಂಬಾ ಚೆನ್ನಾಗಿತ್ತು ಊಟ, ಸಿಂಪಲ್ಲಾಗಿದ್ದರು ತುಂಬಾ ಚೆನ್ನಾಗಿ ಎಲ್ಲ ಊಟ ಐಟಮ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದೋಸೆ ಅಂತೂ ಸೂಪರಾಗಿ ಮಾಡಿದರು, ಮಸಾಲೆ ದೋಸೆ ಥರನೇ ಇತ್ತು. ತುಂಬಾ ಚೆನ್ನಾಗಿ ಐಟಮ್ ಎಲ್ಲ ತುಂಬಾ ಚೆನ್ನಾಗಿದ್ದು. ನಾವು ಬೇಗ ಊಟ ಮಾಡಿಕೊಂಡು ಹೊರಡಬೇಕಾಗಿತ್ತು, ಅದಕ್ಕೋಸ್ಕರ ನಾವು ಬೇಗನೆ ಬೇಗನೆ ಊಟಕ್ಕೆ ಕೂತ್ಕೊಂಡು ನಾವು ನಾವು ಲೇಟ್ ಏನು ಮಾಡೋಕ್ಕೋಗಲಿಲ್ಲ. ಫಸ್ಟ್ ಬಂದಿಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ತಾಂಬೂಲ ಎಲ್ಲ ಇಸ್ಕೊಂಡು ಫೈನಲಿ ನಾವು ಹೊರಟು. ಹೊರಡ್ಬೇಕಾದ್ರೆ ಆಲ್ಮೋಸ್ಟ್ ಮಳೆ ಬರ್ತಾಯಿತ್ತು, ಮಳೆ ಹನಿ ಆಗ್ತಾಯಿತ್ತು, ಒಂದು ಸ್ವಲ್ಪ ಜೋರು ಆಗ್ತಾನೆ ಇತ್ತು. ನಮ್ಮ ಹಸ್ಬೆಂಡು ಅಂದರೆ ನಮ್ಮ ಕಾರ್ ಪಾರ್ಕಿಂಗ್ ಎಲ್ಲ ನಮ್ಮ ಫ್ರೆಂಡ್ ಮನೆಯಲ್ಲಿ ಪಾರ್ಕ್ ಕಾರ್ ಪಾರ್ಕಿಂಗ್ ಮಾಡ್ತಾರೆ, ಅವರು ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನನ್ನ ಮನೆಗೆ ಬಿಟ್ಬಿಟ್ಟು ಅವ್ರು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋದರು. ನಾನು ಅವ್ರು ಬಂದ ತಕ್ಷಣ ಎಲ್ಲ ಬ್ಯಾಗೆಲ್ಲ ಸೈಡ್ಗೆ ಎತ್ತು ಮಡಗಬೇಕಾಗಿತ್ತು. ಮಗಳೇ ನಾನು ಬರೋಷ್ಟರಲ್ಲಿ ಎಲ್ಲನೂ ಫೈನಲಿ ಬ್ಯಾಗ್ ಎಲ್ಲನೂ ಎತ್ತಿ ಟೇ ಇದ್ರ ಹತ್ರ ಚೇರ್ ಹತ್ರ ಆಲ್ಮೋಸ್ಟ್ ಎಲ್ಲನೂ ಎತ್ತಿ ಮಡಗಿದ್ಲು. ಆ ಮನೆಗೆ ಕೂಡ ಹಸ್ಬೆಂಡ್ ಬಂದರು. ಬಂದ ತಕ್ಷಣ ಮಕ್ಕಳೆಲ್ಲರಿಗೂ ಮುದ್ದು ಮಾಡಿ, ಹುಷಾರು, ಮಕ್ಕಳಿಗೆಲ್ಲ ಹೊಡಿಬೇಡ, ಹುಷಾರಾಗಿ ನೋಡ್ಕೊ, ನಾನು ಬರೋಗಂಟ ಒಳ್ದು ಕೆಚ್ಚಾಕ್ಬೇಡ ನೀನು ಅಂತ ಎಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ಮಗಳು ಕೂಡ ಮುದ್ದು ಮಾಡಿ ಮುತ್ತೆಲ್ಲ ಕೊಟ್ಟು ಅವರು ಬಾಯ್ ಹೇಳ್ತಾಯಿದ್ರು. ಹಾಗೆ ನನಗೂ ಕೂಡ ರೇಗಿಸಿದ್ರು, ನಿನಗೂ ಬೇಕಾ ಅಂತ. ನನಗೇನು ಬೇಡ, ಹೋಗಿದ್ದು ಬರೋಗಪ್ಪ, ಒಳ್ಳೇದಾಗಲಿ ನಿನಗೆ, ಹ್ಯಾಪಿ ಜರ್ನಿ ಅಂತ ಎಲ್ಲ ಹೇಳ್ತಾ ಇದ್ದೆ. ಹಸ್ಬೆಂಡ್ ಇದು ಫಸ್ಟ್ ಟ್ರಿಪ್ಪು, ಅಂದರೆ ಏ ಫ್ಲೈಟಲ್ಲಿ ಹೋಗ್ತಾ ಇರೋದು. ನನ್ನ ಫ್ಯಾಮಿಲಿ ಮೊದಲು ಹೇಳ್ದಂಗೆ ನಾವು ಯಾರೂ ಕೂಡ ಹೋಗಿಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಿನ್ನ, ನೀನು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇದ್ದರು. ಹಾಗೆ ಬಾಯೆಲ್ಲ ಮಾಡಿದ್ರು, ಮಕ್ಕಳು ಮಕ್ಕಳು ಅಂತಲೇ ಹೇಳ್ತಾಯಿದ್ರು, ಮಕ್ಕಳು ಹುಷಾರು. ಯಾಕೆಂದರೆ ಹಸ್ಬೆಂಡು ತುಂಬ ದಿನ ಎಲ್ಲೂ ನಮ್ಮನ್ನು ಬಿಟ್ಟು ಲಾಂಗ್ ಟ್ರಿಪ್ ಹೋಗಿಲ್ಲ. ಅದು ಏಳು ಸೆವೆನ್ ಡೇಸು, ಭಾನುವಾರ ಹೋದರೆ ಶನಿವಾರ ಅಥವಾ ಭಾನುವಾರ ಬರೋದು ಅಂತ ಹೇಳ್ತಾಯಿದ್ರು. ಪ್ರತಿ ಸಲ ಯಾವಾಗಲೂ ಮಕ್ಳಿಗೆ ಹೊಡಿಬೇಡ, ಮಕ್ಳಿಗೆ ಹೊಡಿಬೇಡ ಅಂತಲೇ ಹೇಳ್ತಾಯಿದ್ರು. ಒಂದು ಸ್ವಲ್ಪ ಮುದ್ದು ಮಾಡು, ಏನಾದ್ರು ಬೇಕು ಅಂದರೆ ಹೋಗಿ ತಿನ್ಸ್ಕೊಂಬಾ ಅಂತ ಹೇಳ್ತಾಯಿದ್ರು. ಆಯಿತು ರೀ, ನೋಡ್ಕೋತೀನಿ, ಚೆನ್ನಾಗಿ ನೋಡ್ಕೋತೀನಿ, ಭಯ ಭಯ ಪಡಬೇಡಿ, ನೀವು ಹುಷಾರು ಅಂತ ಹೇಳ್ತಾಯಿದ್ದು. ಅಂದರೆ ಇಲ್ಲಿಂದ ಅವರು ಫ್ರೆಂಡ್ ಕೈಲಿ ಬಿಡಿಸ್ಕೋತಾರೆ ಹೆಬ್ಬಾಳಿಗೆ. ಹೆಬ್ಬಾಳಿಂದ ಬಸ್ ಮಾಡಿದ್ದಾರೆ ಬೆಂಗಳೂರಿಗೆ, ಬೆಂಗಳೂರು ಏರ್ಪೋರ್ಟ್ಗೆ ಬಸ್ ಮಾಡಿದ್ದಾರೆ ಡೈರೆಕ್ಟು. ನಾನು ಆಗಲೂ ಹೇಳ್ತಾ ಇದ್ದೆ, ಬೆಂಗಳೂರು ಏರ್ಪೋರ್ಟ್ ಹೋದ ತಕ್ಷಣ ವೀಡಿಯೋ ಮಾಡಿ ಹಾಕಿ ಒಂದು, ನಾನು ಇಲ್ಲಿಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳಿದ್ರು. ಫೈನಲಿ ಫ್ರೆಂಡ್ ಕೂಡ ಬಂದರು. ಅಂದರೆ ಅವರು ಕ್ಲೋಸ್ ಫ್ರೆಂಡು ಅಂತ ಏನಿಲ್ಲ, ಅವ್ರ ಫ್ರೆಂಡು ಅವರು ಕೂಡ ಬಂದರು. ಅವರೇ ಬಿಟ್ಕೊಡ್ತೀನಿ ಅಂತ ಹೇಳಿದರು, ಇಲ್ಲ ನನ್ನೇ ಬಿಟ್ಕೊಡು ಅಂತ ಹೇಳಿದರು. ಅದಾದಮೇಲೆ ನೋಡ್ತಾ ಇರ್ಬೋದು, ಇದು ಬ್ಯಾಂಗ್ಳೂರು ಬ್ಯಾಂಗ್ಳೂರು ಏರ್ಪೋರ್ಟ್ ತಲುಪಿದ ತಕ್ಷಣ ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳಿದ್ದೆ. ಅವ್ರು ಬಂದ ತಕ್ಷಣ ಸುಮಾರು ವೀಡಿಯೋಗಳು ಮಾಡಿದರು. ಅದರಲ್ಲಿ ಯಾವ್ದು ಚೆನ್ನಾಗಿದೆ ಅದು ಎಡಿಟ್ ಮಾಡಿ ನಾನು ಇಲ್ಲಿ ಜಾಯಿನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಶಿಲ್ಪ, ನೀಟಾಗಿದೆ, ಎಷ್ಟು ಫೆಸಿಲಿಟಿಯಾಗಿತ್ತು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಿದ್ದೆ ಮಾಡ್ತಾಯಿದ್ರು ಎಲ್ಲ ಸುಮಾರು ಜನ ಎಲ್ಲ ಅಂತ ಹೇಳಿದ್ರು. ಆ ಕಡೆ ಸುತ್ತಮುತ್ತ ಎಲ್ಲ ವೀಡಿಯೋ ಮಾಡಿ ಪಾಪ ಎಲ್ಲ ತೋರಿಸ್ತಾಯಿದ್ರು ನೀಟಾಗಿ. ನಾವು ಕೂಡ ತುಂಬಾ ಚೆನ್ನಾಗಿತ್ತು, ನಮಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅದು ನೋಡ್ತಾ ಇದ್ದರೆ ನಾವು ಹೋಗ್ಬೋದಾಗಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ಹಂಗೆ ಹೇಳ್ತಾಯಿದ್ರು, ನೀನು ಬರಬೇಕಾಗಿತ್ತು ಶಿಲ್ಪ, ನೀನಂತೂ ಬಂದಿದ್ದರೆ ಸಿಕ್ಕಾಪಟ್ಟೆ ಖುಷಿ ಪಡುವೆ ಅಂತ ಹೇಳ್ತಾಯಿದ್ರು. ಏನು ಮಾಡೋದು, ಮಕ್ಕಳಿಗೆ ಎಕ್ಸಾಮ್ ಇದೆಯಲ್ಲ, ಅಂದರೆ ಟೆಸ್ಟ್ ಇದೆಯಲ್ಲ, ಅಂದರೆ ಮಗಳು ಎಸ್ ಎಲ್ ಸಿ ಈ ಸತಿ, ಅದಕ್ಕೋಸ್ಕರ ಅವಳನ್ನ ಬಿಟ್ಟು ಬರೋಕ್ಕಾಗಲ್ಲ. ಇಬ್ಬರನ್ನೂ ಬಿಟ್ಟು ಬಂದರೆ ತುಂಬಾ ಕಚ್ಚಾಡ್ತಾರೆ. ಅಂದರೆ ಅಮ್ಮ ನೋಡ್ಕೋತಾ ಇದ್ರು, ಬಟ್ ಓದ್ಕೊಳ್ಳಲ್ಲ ಅವರು. ಓದ್ಕೊಳ್ಳೋದಿದ್ದರೆ ತುಂಬಾ ಕಷ್ಟ, ಹಿಂಸೆ ಮಾಡಿ ನಾವು ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬೇಡ ಇನ್ನೊಂದ್ಸತಿ ಹೋಗೋಣ ಏನಾದರೂ ಟೈಮ್ ಇದ್ದರೆ, ಅಥವಾ ಅದು ಏನೋ ಹೇಳ್ತಾರಲ್ಲ ಹಂಗೆ ಅದೃಷ್ಟ ಬೇಕು ಎಲ್ಲ ಅದಕ್ಕೂ ಅಂತ, ಯಾರ್ಯಾರ ಋಣ ಯಾವ ರೀತಿ ಇರುತ್ತೆ ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲ ಅಂತ ಹೇಳಿದೆ. ಹಾಗೆ ಫ್ರೆಂಡ್ ಸರ್ಕಲಲ್ಲಿ ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದೆ, ಬಟ್ ಅವರು ಒಂದೊಂದು ಸ್ವಲ್ಪ ವೀಡಿಯೋ ಮಾಡಿ ಹಾಕಿದ್ದಾರೆ. ಮೂವತ್ತೈದು ಸೀಟು ಹೋಗ್ತಾ ಇರೋದು, ಮೂವತ್ತೈದು ಸೀಟದು ವೀಡಿಯೋ ಮಾಡಿ ಅಂತ ಹೇಳಿದ್ದೆ, ಬಟ್ ಅವ್ರು ಮಾಡಿಲ್ಲ. ನೋಡ್ತಾ ಇರ್ಬೋದು, ತುಂಬ ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ರು ಅವರು. ನೀವೇ ನೋಡ್ತಾ ಇರ್ಬೋದು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು ಏರ್ಪೋರ್ಟ್ ನೋಡಿ. ನಾವಂತೂ ಒಂದು ದಿವಸ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಹಸ್ಬೆಂಡು ಏರ್ಪೋರ್ಟಲ್ಲಿ ಅಂದರೆ ಫ್ಲೈಟಲ್ಲಿ ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ಅವ್ರಿಗೂ ನಮಗೂ ಕೂಡ. ಹಾಗೆ ಏರ್ಪೋರ್ಟಲ್ಲಿ ಅಂದರೆ ಫ್ಲೈಟಲ್ಲಿ ಹೋಗೋದು ಕೂಡ ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದೆ, ಬಟ್ ಅವ್ರು ಮರ್ತ್ಕೊಂಡ್ಬಿಟ್ಟು ವೀಡಿಯೋ ಮಾಡಿ ಹಾಕಿಲ್ಲ. ಅದನ್ನು ವೀಡಿಯೋದ ನಾನು ಅಪ್ಲೋ ಅಂದರೆ ಅದನ್ನು ಎಡಿಟ್ ಮಾಡೋಕ್ಕಾಗಿಲ್ಲ ಇಲ್ಲಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.